ಕೊಡಗು ಜಿಲ್ಲೆಯಲ್ಲಿ ನಿರಂತರವಾದಂತಹ ಮಳೆಯಿಂದಾಗಿ ಮಳೆಯ ಎಫೆಕ್ಟ್ ಮುಂದುವರೆದಿದೆ. ಭಾರಿ ಮಳೆಗೆ ಉಕ್ಕಿ ಹರಿತಾ ಇದೆ ಕಾವೇರಿ ನದಿ. ವಿರಾಜಪೇಟೆಯ ಕರಡಿಗೋಡು ಗ್ರಾಮ ಮುಳುಗಡೆಯ ಭೀತಿಯನ್ನ ಎದುರಿಸ್ತಾ ಇದೆ. ಹೀಗಾಗಿ ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಭಾರಿ ಮಳೆಗೆ ಕಾವೇರಿ ನದಿ ಉಕ್ಕಿ ಹರಿತಾ ಇದೆ. ವಿರಾಜಪೇಟೆಯ ಕರಡಿಗೋಡು ಗ್ರಾಮ ಮುಳುಗಡೆಯ ಭೀತಿಯನ್ನ ಎದುರಿಸ್ತಾ ಇದೆ. ನೂರ ಎಂಬತ್ತಕ್ಕೂ ಹೆಚ್ಚು ಕುಟುಂಬಗಳು ಇರುವಂತಹ ಗ್ರಾಮ ಕರಡಿಗೋಡು. ಹನ್ನೆರಡು ಕುಟುಂಬಗಳು ಕಲ್ಯಾಣ ಮಂಟಪಕ್ಕೆ ಈಗಾಗಲೇ ಶಿಫ್ಟ್ ಆಗಿದ್ದಾವೆ. ಸ್ಥಳದಲ್ಲೇ ಈಗ ವಿರಾಜಪೇಟೆ ತಹಶೀಲ್ದಾರ್ ಅವರು ಮೊಕ್ಕಾಂ ಹೂಡಿದ್ದಾರೆ. ಹನ್ನೆರಡು ಮನೆಗಳು ಸಂಪೂರ್ಣವಾಗಿ ಈ ಭಾಗದಲ್ಲಿ ಜಲಾವೃತ ಆಗಿದೆ. ಹಾಗಾಗಿ ಹನ್ನೆರಡು ಕುಟುಂಬಗಳು ಈಗಾಗಲೇ ಕಲ್ಯಾಣ ಮಂಟಪಕ್ಕೆ ಆ ಕುಟುಂಬದ ಸದಸ್ಯರನ್ನ ಶಿಫ್ಟ್ ಮಾಡಲಾಗಿದೆ. ವಿರಾಜಪೇಟೆಯ ಕರಡಿಗೋಡು ಗ್ರಾಮ ಮುಳುಗಡೆಯ ಭೀತಿಯನ್ನ ಎದುರಿಸ್ತಾ ಇರುವ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಗ್ರಾಮಸ್ಥರನ್ನ ಸುರಕ್ಷಿತವಾದಂತಹ ಸ್ಥಳಕ್ಕೆ ಸ್ಥಳಾಂತರ ಮಾಡುವಂತಹ ಕೆಲಸ ಆಗಿದೆ. ಸ್ವತಃ ತಹಶೀಲ್ದಾರ್ ಅವರೇ ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಸ್ಥಳಾಂತರದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಭಾರಿ ಮಳೆಯಿಂದಾಗಿ ಕಾವೇರಿ ನದಿ ಉಕ್ಕಿ ಹರಿತಾ ಇರೋದ್ರಿಂದಾಗಿ ಕರಡಿಗೋಡು ಗ್ರಾಮ ಮುಳುಗಡೆಯ ಭೀತಿಯನ್ನ ಎದುರಿಸ್ತಾ ಇದೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅಲ್ಲಿರುವಂತಹ ಗ್ರಾಮಸ್ಥರನ್ನ ಸುರಕ್ಷಿತವಾದಂತಹ ಸ್ಥಳಕ್ಕೆ ಶಿಫ್ಟ್ ಮಾಡಲಾಗ್ತಾ ಇದೆ. ಸಿದ್ದಾಪುರದಲ್ಲಿ ನಿರಾಶ್ರಿತರ ಶಿಬಿರವನ್ನ ಜಿಲ್ಲಾಡಳಿತದಿಂದ ತೆರೆಯಲಾಗಿದೆ. ಆ ಶಿಬಿರಕ್ಕೆ ಈಗ ಎಲ್ಲರನ್ನ ಸಹ ಶಿಫ್ಟ್ ಮಾಡಲಾಗ್ತಾ ಇದೆ.
ಕಳೆದ ಎರಡು ದಿನಗಳಿಂದ ಕೊಡಗು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿರುವಂಥದ್ದು. ಸೊ ಅಂದ್ರೆ ಸುಮಾರು ಇನ್ನೂರ ಹತ್ತಕ್ಕೂ ಮಿಲಿಮೀಟರ್ಗಿಂತ ಮುನ್ನೂರು ಮಿಲಿಮೀಟರ್ಗೆ ಒಂದು ದಿನದಲ್ಲಿ ಮಳೆ ಸುರಿಯುವಂತಹ ಸಾಧ್ಯತೆ ಇರಬಹುದು ಅನ್ನಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂಥದ್ದು. ಅದರ ಪರಿಣಾಮವಾಗಿ ಅದೇ ರೀತಿಯಲ್ಲಿ ಸಾಕಷ್ಟು ಮಳೆ ಬರ್ತಾ ಇದೆ. ಸೊ ಹೀಗಾಗಿನೇ ಆ, ಮಡಿಕೇರಿ ವಿರಾಜಪೇಟೆ ತಾಲೂಕಿನ ಆ, ಕರಡಿಗೋಡು ಏನಿದೆ, ಕರಡಿಗೋಡಿನಲ್ಲಿ ಕಾವೇರಿ ನದಿ ಉಕ್ಕಿ ಹರಿತಿರೋಂಥದ್ದು ಕೂಡ ನಿಮಗೆ ಕಾಣುತ್ತೆ. ಸೊ ಇಲ್ಲಿ ಕರಡಿಗೋಡಿನಲ್ಲಿ ಹಲವಾರು ಮನೆಗಳಿಗಾಗಲೇ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು ನೋಡ್ಬೋದು. ಅಲ್ಲೊಂದು ಅಂಗಡಿ ಇದೆ, ಅಲ್ಲಿಂದ ಆಚೆಗೆ ಕೆಲವು ಮನೆಗಳು ಕೂಡ, ವಾಸ ಮನೆಗಳು ಕೂಡ ಇದಾವೆ, ಇಲ್ಲೊಂದು ಮನೆ ಇದೆ. ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಈಗ ಜಲಾವೃತ ಆಗಿರುವಂತಹದ್ದು. ಅಂದ್ರೆ ಈ ಭಾಗದಲ್ಲಿ ಒಳಕೆರೆ ಪೈಸಾರಿ ಏನಿದೆ, ಕರಡಿಗೋಡಿನ ಒಳಕೆರೆ ಪೈಸಾರಿಯಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಕುಟುಂಬಗಳಿವೆ. ಅದರಲ್ಲಿ ಈಗಾಗಲೇ ಹದಿನಾರು ಕುಟುಂಬಗಳಿಗೆ ಆತಂಕದ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನಮ್ಮ ಮತ್ತೊಂದು ಕಡೆ ನಮ್ಮ ಎಡಭಾಗದಲ್ಲಿ ನೋಡಿದ್ರೆ ಕಾವೇರಿ ನದಿ ಎಷ್ಟು ಮಟ್ಟಿಗೆ ಅಗಾಧವಾಗಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದ್ರೆ ಭಾಗಮಂಡಲ, ತಲಕಾವೇರಿ ಆಗಿರ್ಬೋದು ಅಥವಾ ಬ್ರಹ್ಮಗಿರಿ ಆ ಬೆಟ್ಟದ ತಪ್ಪಲು ಆಗಿರ್ಬೋದು, ಆ ಭಾಗದಲ್ಲಿ ಯಥೇಚ್ಛವಾಗಿ ಮಳೆ ಸುರಿತಿರೋಂಥದ್ದು. ಸೊ ಅದರಲ್ಲೂ ನಿನ್ನೆ ಮಧ್ಯಾಹ್ನದ ನಂತರ ಆ, ರಣಭೀಕರವಾಗಿ ಮಳೆ ಸುರಿತಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆ, ಅಪಾಯದ ಮಟ್ಟವನ್ನ ಮೀರಿ ಕಾವೇರಿ ನದಿ ಹರಿತಾ ಇದೆ. ಹೀಗಾಗಿನೇ ಆ, ಈ ಕೆಲವು ನದಿ ಪಾತ್ರದ ಗ್ರಾಮಗಳಿಂದ ಅವೆಲ್ಲವೂ ಕೂಡ ಈಗ ಆತಂಕದ ಸ್ಥಿತಿಯನ್ನು ಅನುಭವಿಸ್ತಿರುವಂಥದ್ದು. ಇಲ್ಲಿಯ ಎಲ್ಲ ಕುಟುಂಬಗಳನ್ನು ಕೂಡ ಈಗಾಗಲೇ ಆ ವಿರಾಜಪೇಟೆ ತಹಶೀಲ್ದಾರ್ ಏನಿದ್ದಾರೆ ಅವರೆಲ್ಲರೂ ಕೂಡ ಸ್ಥಳಕ್ಕೆ ಬಂದು ಈಗಾಗಲೇ ಇಲ್ಲಿಂದ ಶಿಫ್ಟ್ ನ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇರ್ತಾರೆ, ನೋಡ್ಬೋದು. ಸೊ ಈಗಾಗಲೇ ಪೊಲೀಸ್ ಇಲಾಖೆ ಸಿಬ್ಬಂದಿ ಆಗಿರ್ಬೋದು, ಕಂದಾಯ ಇಲಾಖೆಯ ಸಿಬ್ಬಂದಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಈ ಎಲ್ಲ ಕುಟುಂಬಗಳನ್ನ ಇಲ್ಲಿಂದ ಸ್ಥಳಾಂತರ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಆ ಸಮೀಪದಲ್ಲಿರುವಂತಹ ಸಿದ್ದಾಪುರ ಏನಿದೆ, ಸಿದ್ದಾಪುರದಲ್ಲಿರುವಂತಹ ಒಂದು ಖಾಸಗಿ ಕಲ್ಯಾಣ ಮಂಟಪಕ್ಕೆ ಇವರೆಲ್ಲರನ್ನೂ ಕೂಡ ಸ್ಥಳಾಂತರ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರೋದು. ಈಗ ಎಲ್ಲರೂ ಈ ಎಲ್ಲ ಕುಟುಂಬಗಳು ಈಗಾಗಲೇ ತಮ್ಮ ಸಾಮಾನು ಸರಂಜಾಮುಗಳಿಂದ ಎಲ್ಲವನ್ನೂ ಕೂಡ ಪ್ಯಾಕ್ ಮಾಡಿ ಇಲ್ಲಿಂದ ಏನು ಪಿಕಪ್ ವಾಹನಗಳಿದೆ, ಪಿಕಪ್ ವಾಹನಗಳ ಮೂಲಕ ಇಲ್ಲಿಂದ ಸಾಗಾಟ ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಒಟ್ಟಿನಲ್ಲಿ ಕೊಡಗಿನಲ್ಲಿ ಸುರಿತಿರುವಂತಹ ಪುನರ್ವಸು ಮಳೆಯ ಅಬ್ಬರ ಏನಿದೆ, ಆ ಅಬ್ಬರ ಕೊಡಗಿನ ಕೊಡಗಿನ ಜನತೆಯನ್ನ ತತ್ತರಿಸಿ ಹೋಗುವಂತೆ ಮಾಡಿದೆ. ಸೊ ಒಟ್ಟಿನಲ್ಲಿ ಸಾಕಷ್ಟು ಮಳೆಯ ಪರಿಣಾಮದಿಂದಾಗಿ ಕೊಡಗಿನಲ್ಲಿ ಆತಂಕದ ಸ್ಥಿತಿ ನಿರ್ಮಾಣವಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಪ್ರದೀಪ್ ಜೊತೆ ರವಿ ಎಸ್ ಹಳ್ಳಿ, Asianet Suvarna News, ಕೊಡಗು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.